ಮದುವೆಗೆ ಹೋಗುತ್ತಿದ್ದ ವ್ಯಕ್ತಿ ಲಾರಿ ಮತ್ತು ಬೈಕ್ ನಡುವೆ ಡಿಕ್ಕಿ, ಬೈಕ್ ಸವಾರ ಸ್ಥಳದಲ್ಲೇ ಸಾವು. ಮಾನ್ವಿ ತಾಲೂಕಿನಲ್ಲಿ ರಾಷ್ಟ್ರೀಯ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ಕೈಗೊಂಡಿದ್ದಾಗಿನಿಂದಲೂ ವಾರಕ್ಕೊಮ್ಮೆ ಸರಣಿ ರಸ್ತೆ ಅಪಘಾತಗಳು ಜರುಗುತ್ತಲೇ ಇವೆ. ಆದರೆ ಹೆಲ್ಮೆಟ್ ಕಡ್ಡಾಯ ಅಂತ ಜನ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡುತ್ತಲೇ ಇದ್ದಾರೆ. ಆದರೆ ಪ್ರತಿ ತಿಂಗಳಿಗೊಮ್ಮೆ ಬೈಕ್ಗಳನ್ನು ಹಿಡಿದು ದಂಡ ಹಾಕುತ್ತಲೇ ಇದ್ದಾರೆ. ಇದಕ್ಕೆ ಜನ ಮಾತ್ರ ಕೇರ್ ಮಾಡ್ತಾನೇ ಇಲ್ಲ. ಆದರೆ ಇದಕ್ಕೆ ಜನ ಬೆಂಬಲಿಸದೆ ತಮ್ಮ ಪ್ರಾಣದ ಜೊತೆ ಚೆಲ್ಲಾಟ ಆಡುತ್ತಲೇ ಇದ್ದಾರೆ. ಆದ್ದರಿಂದ ಇಂದು ಮತ್ತೊಬ್ಬ ವ್ಯಕ್ತಿ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಮಾನ್ವಿ ತಾಲೂಕಿನ ಕಬ್ಗಲ್ ಗ್ರಾಮದಲ್ಲಿ ರಾಯಚೂರಿಗೆ ಬೈಕ್ ಮೂಲಕ ವಿವಾಹ ಕಾರ್ಯಕ್ರಮಕ್ಕೆ ಹೋಗುತ್ತಿದ್ದ ಸಂಗಾಪುರ ಗ್ರಾಮದ ನಿವಾಸಿ ಬಸನಗೌಡ ಪಾಟೀಲ್, ಅಂದಾಜು ಅರವತ್ತು ವರ್ಷ, ಬುಧವಾರ ಬೆಳಿಗ್ಗೆ ರಸ್ತೆ ಅಪಘಾತದಲ್ಲಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮಾನ್ವಿ ಕಡೆ ಬರುತ್ತಿದ್ದ ಲಾರಿಗೆ ಡಿಕ್ಕಿ ಸಂಭವಿಸಿದ ಹಿನ್ನೆಲೆ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಮಾನ್ವಿ ಸಾರ್ವಜನಿಕ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ಮೃತ ದೇಹವನ್ನು ರವಾನೆ ಮಾಡಿದ್ದಾರೆ.
ಟ್ರಾಫಿಕ್ ಆದ್ರೆ ಟ್ರಾಫಿಕ್ ಇದೆ, ಭಾಳ ಟ್ರಾಫಿಕ್.